ಇಷ್ಟೆಲ್ಲ ಒಟ್ಟು ಮಾಡಿ ಇಟ್ಕೊಂಡಿದ್ದಾರೆ. ಇದರ ಒಂದಿಷ್ಟು ದೊಡ್ಡ ಡಬ್ಬಿಯಲ್ಲಿ ಉಂಟು. ಮತ್ತೆ
ನನಗೆ ಟೈಮ್ ಇಲ್ಲ, ಆದರೂ ಇಷ್ಟು ಮಾಡಿಟ್ಟಿದ್ದೇನೆ.
mulka ಮಾಡಿದ್ದಾರೆ. ಸ್ವಲ್ಪ ಹಲಸಿನ ಹಣ್ಣಿತ್ತು, ಹಲಸಿನ ಹಣ್ಣು.
ಅಕ್ಕಿಯಿಂದ ಮಾಡಿದ್ದು
ನಮಸ್ತೆ, welcome back to my YouTube channel. ಇವತ್ತೇನೆಂದರೆ ಇವತ್ತು ಮಳೆಗಾಲಕ್ಕೆ ಏನೆಲ್ಲ ಮಾಡಿಟ್ಟಿದ್ದಾರೆ ಅಮ್ಮ ಅಂತ ನೋಡುವ ಇವತ್ತಿನ ವ್ಲಾಗಲ್ಲಿ. ಅಂದರೆ ಈಗ ಮಳೆಗಾಲಕ್ಕೆ ಕೆಲವರೆಲ್ಲ ಮಾವಿನಕಾಯಿ ಎಲ್ಲ ಉಪ್ಪಿಗೆ ಹಾಕಿಡ್ತಾರೆ, ಮತ್ತು ಉಪ್ಪಿನಕಾಯಿ ಮಾಡಿರ್ತಾರೆ, ಕೆಲವರು ಹಲಸಿನ ಹಣ್ಣಿದ್ದು ಬೀಜ ಎಲ್ಲ ಸ್ಟೋರ್ ಮಾಡಿಟ್ಕೊಳ್ತಾರೆ. ಆ ಥರ ಅಮ್ಮ ಏನೆಲ್ಲ ಮಾಡಿಟ್ಟಿದ್ದಾರೆ ಅಂತ ನೋಡ್ಕೊಂಡು ಬನ್ನಿ. ಮತ್ತೆಂತಂದರೆ happala ಎಲ್ಲ ಹಾಕಿದ್ದಾರೆ, ನಮಗೆ ಕೂಡ ಕೊಟ್ಟಿದ್ರು happala, ಸುಮಾರು ಮಾಡಿದ್ರು. ಸಿಹಿ happala ಮತ್ತು ಸ್ವಲ್ಪ ಚಪ್ಪೆ happala ಮಾಡಿದ್ರು. ಈಗ ಎಂತೆಲ್ಲ ಉಂಟಂತ ನೋಡು, ಅಮ್ಮನ ಹತ್ರ ಕೇಳುವ ಎಂತೆಲ್ಲ ಮಾಡಿಟ್ಟಿದೀಯ ಅಂತ. ನೋಡಿ, ಎಲ್ಲ ಹೊರಗೆ ತಂದಿಟ್ಟಿದ್ದಾರೆ, ಈ ವಿಡಿಯೋಗೋಸ್ಕರ ನಿಮಗೆ ತೋರಿಸ್ಲಿಕ್ಕಂತ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಅಮ್ಮ ಹೇಳ್ತಾರೆ ಎಂತೆಲ್ಲ ಉಂಟಂತ ನೋಡಿ.
ಗೆಣಸು ಮತ್ತು ಹಲಸಿನಕಾಯಿಯಿಂದ ಮಾಡಿದ ಸಪ್ಪೆ happala. ಇದು ಇನ್ನೊಂದು ವಿಧದಲ್ಲಿ ಮಾಡಿದ್ದು. ಹಲಸಿನದ್ದು ಹಣ್ಣು ಸ್ವಲ್ಪ ಹಾಕಿ happala ಎಲ್ಲ, ಇದು ಗೆಣಸೆಲ್ಲ ಹಾಕಿ ಮಾಡಿದ happala ಭಾರಿ ಟೇಸ್ಟ್ ಉಂಟು ತಿನ್ನಲಿಕ್ಕೆ. ಇದು ಮಳೆಗಾಲಕ್ಕಂತ ಹೇಳಿ ಮಾಡಿಟ್ಟಿದೆ. ನನ್ನ ಮೊಮ್ಮಗ ಬರ್ತಾನೆ ಹೇಳಿ ಮಾಡಿದ್ದು. ಅವನಿಗೆ ಇನ್ನು ಪೂರಾ ಹಲ್ಲು ಬರಲಿಲ್ಲ, 4 ಹಲ್ಲು ಬಂದಿದೆ.
ನೆಕ್ಸ್ಟ್ ಎಂತ ತೋರಿಸ್ತೀ?
ಆಮೇಲೆ
ಅಷ್ಟೇ ನೋಡಿ.
ಇದು ನೋಡಿ, ಮೊಸರು ಉಪ್ಪು ಎಲ್ಲ ಹಾಕಿದ ಮೆಣಸು, ಹಸಿ ಮೆಣಸನ್ನು ಉಪ್ಪು ಮತ್ತು ಮೊಸರಲ್ಲಿ ಹಾಕಿ 2 ದಿನ ನೆನೆಸಿ ಮತ್ತೆ ಒಂದು ವಾರ ಒಣಗಿಸಿ ಮತ್ತೆ ಶೇಖರಣೆ ಮಾಡುವಂಥದ್ದು. ಇದು ಊಟಕ್ಕೆ ಎಣ್ಣೆಯಲ್ಲಿ ಕರೆದು ಊಟ ಮಾಡಬೇಕು, ಒಳ್ಳೆದಾಗ್ತದೆ ಗಂಜಿ ಊಟಕ್ಕೆಲ್ಲ. ಇದು ಹಾಕಿದ್ದೇನೆ. ಇದು ನೋಡಿ, ಮಾವಿನಕಾಯಿ ಚಟ್ನಿಗೆ ಸೂಪರ್, ಮಳೆಗಾಲದ ಚಟ್ನಿಗೆ ಭಾರಿ ಒಳ್ಳೆಯದಾಗ್ತದೆ. ಮಾವಿನಕಾಯಿದು ಉಪ್ಪಿನಕಾಯಿ ಸಹ ಹಾಕ್ಬೋದು. ಇದು ಮೆದು ಸಹ ಹಾಕಲಿಲ್ಲ, ಗಟ್ಟಿ ಉಂಟು. ಉಪ್ಪಿನಕಾಯಿಯನ್ನು ಸಹ ಹಾಕ್ಬೋದು, ಮತ್ತು ಚಟ್ನಿ ಸಹ ಮಾಡ್ಬೋದು. ಇದರಲ್ಲಿ
ಎಷ್ಟುಂಟು?
ಸುಮಾರು ಉಂಟು, 2 ಡಬ್ಬದಲ್ಲಿ ಉಂಟು
ನೋಡಿ, ಎರಡು ಡಬ್ಬದಲ್ಲಿ ಉಂಟು.
ನೋಡಿ, ಎಷ್ಟು ಗಟ್ಟಿ ಉಂಟು, ಒಳ್ಳೆದುಂಟು. ಚಟ್ನಿ ಮಾಡ್ಬೋದು, ಉಪ್ಪಿನಕಾಯಿ ಸಹ ಹಾಕ್ಬೋದು.
ಮಳೆ ಗಂಜಿಗೆಲ್ಲ ಒಳ್ಳೇದಾಗ್ತದೆ ಈ ಥರ ಎಲ್ಲ ಚಟ್ನಿ ಮಾಡಿ.
ಇನ್ನೊಂದು ಎಲ್ಲರೂ ಮಾಡ್ತಾರೆ ಇದನ್ನು ಹೆಚ್ಚಾಗಿ. ನೋಡಿ, ಉಪ್ಪಡು ಪಚ್ಚಿರು ಹೇಳಿ, ಇದು ತುಳುವಿನಲ್ಲಿ ಉಪ್ಪಡು ಪಚ್ಚಿರು ಹೇಳ್ತಾರೆ. ಇದನ್ನು ಉಪ್ಪಡು ಪಚ್ಚಿರು ಹೇಳ್ತಾರೆ. ಇದು ಜಾಸ್ತಿ ಮಳೆಗಾಲದಲ್ಲಿ ಶೇಖರಣೆ ಎಲ್ಲರೂ ಮಾಡಿರ್ತಾರೆ. ಅಂದರೆ ಸಾಧಾರಣ ಆಷಾಢ ಟೈಮಲ್ಲಿ ಎಂಥದ ಪಲ್ಯಕ್ಕೆ ಏನು ಇರುವುದಿಲ್ಲ, ಆ ಟೈಮಲ್ಲಿ ತರಕಾರಿಗಳೆಲ್ಲ ಸಿಗುವುದಿಲ್ಲ, ಆವಾಗ ಇದೇ ಎಲ್ಲ ಹಾಕಿ ಪಲ್ಯ ಎಲ್ಲ ಮಾಡ್ತಾರೆ ಹೆಚ್ಚು.
ಇಷ್ಟೆಲ್ಲ ಒಟ್ಟು ಮಾಡಿ ಇಟ್ಕೊಂಡಿದ್ದಾರೆ. ಇದರ ಒಂದಿಷ್ಟು ದೊಡ್ಡ ಡಬ್ಬಿಯಲ್ಲಿ ಉಂಟು. ಮತ್ತೆ ಇದೊಂದು ಎರಡೊಂದು 10-20 ಮಾವಿನಕಾಯಿ ಇರ್ಬೋದು ಈ ಡಬ್ಬದಲ್ಲಿ. ಹಾಗೆ ಇಲ್ಲಿ ಸ್ವಲ್ಪ ಮೆಣಸು ಕೂಡ ಉಂಟು. ಇದು ಎಣ್ಣೆಯಲ್ಲಿ ಫ್ರೈ ಮಾಡಿ ಗಂಜಿ ಎಲ್ಲ ಊಟಕ್ಕೆಲ್ಲ ಒಳ್ಳೇದಾಗ್ತದೆ.
ಹಾಗೆ happala ಕೂಡ ಉಂಟು ನೋಡಿ. happala ಇಷ್ಟು ಫುಲ್ ಇತ್ತು, ಇಡೀ ಡಬ್ಬ ಇತ್ತು. ಅದು ನನಗೆ ತಂಗಿಗೆಲ್ಲ ಸಹ ಸ್ವಲ್ಪ ಕೊಟ್ಟು, ಮತ್ತೆ ಸಂಜೆ ಸಂಜೆ ಎಂತ ಸಹ ಇಲ್ಲದಾಗ, ತಿಂಡಿಯೆಲ್ಲ ಎಂತ ಇಲ್ಲಾಗ ಇದನ್ನು ಕಾಯಿಸಿ ತಿಂತಾ ಇದ್ರು. ತುಂಬ ಟೇಸ್ಟಿಯಾಗಿರ್ತದೆ ಚಾಕ್ಕೆಲ್ಲ ತಿನ್ಲಿಕ್ಕೆಲ್ಲ. ನೆಕ್ಸ್ಟ್ ಎಂತಂದ್ರೆ ನೆಕ್ಸ್ಟ್ ಬೋಳೆ ಕೂಡ ಉಂಟು ನೋಡಿ ಇಲ್ಲಿ. ಎಲ್ಲ ಹಲಸಿನ ಹಣ್ಣಿನ mulka ಅದೆಲ್ಲ ಮಾಡಿರ್ತಾರಲ್ಲ, ಅದರದ್ದು ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದಾರೆ.
ಶೇಖರಣೆ ಮಾಡಿರ್ತಾರೆ
ಇದನ್ನು ಕೆಂಡದಲ್ಲಿ ಕಾಯಿಸ್ತಾರೆ, ಅದು ಸಹ ಒಳ್ಳೇದಾಗ್ತದೆ ಹೀಗೆ ತಿನ್ಲಿಕ್ಕೆ. ಮತ್ತೆ ಪಲ್ಯಕ್ಕೆ ಎಂತಾರು ನುಗ್ಗೆ ಸೊಪ್ಪಿನ ಪಲ್ಯ, ಹಲಸಿನ ಹಣ್ಣಿದ್ದು ಪಲ್ಯ ಏನಾರು ಮಾಡಿದ್ರೆ ಇದನ್ನು ಹಾಕ್ತಾರೆ. ಹಾಗೆಲ್ಲ ಒಟ್ಟು ಮಾಡಿಟ್ಟಿದ್ದಾರೆ ಎಲ್ಲ. ಇಷ್ಟ ಇದೆ
ನೋಡಿ. ಹಲಸಿನಕಾಯಿದು ನಾನು happala ಮಾಡಿದ್ದೆಲ್ಲ ಗೂಂಜಿ ಉಳಿದಿತ್ತು, ಅದನ್ನು ಸಹ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೇನೆ. ಚಟ್ನಿ ಅಂತೂ ಮಳೆಗಾಲದಲ್ಲಿ ಸೂಪರ್. ಕಾಯಿ ಮೆಣಸು ಹಾಕಿ ಚಟ್ನಿ ಮಾಡಬೇಕು, ಒಳ್ಳೆದಾಗ್ತದೆ ನೋಡಿ ಗೂಂಜಿ. ಇದು ಸಹ ಒಂದು ಒಳ್ಳೆ ಚಟ್ನಿ ಅಂತ ಹೇಳ್ಬೋದು. ಇದು ಹಲಸಿನ ಹಣ್ಣಿನಲ್ಲಿ ಯಾವುದು ಬಿಸಾಡುವಂಥದ್ದಿಲ್ಲ, ಎಲ್ಲ ಉಪಯೋಗಿಸುವುದೇ. ಹಾಗಾಗಿ ಈಗ ಹಲಸಿನ ಹಣ್ಣು ಸಿಗುದಿಲ್ಲ, ಎಲ್ಲರೂ ಎಲ್ಲಿದ್ರು ತಕೊಂಡು ಹೋಗ್ತಾರೆ.
ನೋಡಿ. ಮಳೆ ಕೂಡ ಜೋರು ಬರ್ತಾನೆ ಉಂಟು. ನೋಡಿ. ಹಾಗೆ ಇವತ್ತು mulka ಮಾಡಿದ್ದಾರೆ. ಸ್ವಲ್ಪ ಹಲಸಿನ ಹಣ್ಣಿತ್ತು, ಹಲಸಿನ ಹಣ್ಣು, ಸಿಹಿ ಹಲಸಿನ ಹಣ್ಣಿತ್ತು.
ಅಕ್ಕಿಯಿಂದ ಮಾಡಿದ್ದು, ಅಕ್ಕಿ
ಅಕ್ಕಿ ಇದು mulka ಮೊನ್ನೆ ಒಮ್ಮೆ ಮಾಡಿದ್ವಿ, ಅದು ರವೆ ಹಾಕಿ ಮಾಡಿದ್ವಿ, ಇದು ಅಕ್ಕಿ ಹಾಕಿ ಮಾಡಿದ್ದು.
ಬಾಂಬೆ ರವೆ ಒಳ್ಳೆದಾಗಿದೆ.
ಸೊ ಟೇಸ್ಟಿಯಾಗಿದೆ ತಿನ್ಲಿಕ್ಕೆ. ಈ ಮಳೆಗಾಲಕ್ಕೆ ಏನಾದ್ರು ಬಿಸಿ ಬಿಸಿ ತಿಂಡಿ ಎಲ್ಲ ಇದ್ರೆ ಗಮ್ಮತ್ತಾಗ್ತದೆ, ಕೂತು ಎಲ್ಲರೊಟ್ಟಿಗೆ ಕೂತು ಚಹಾ ಕುಡಿಲಿಕ್ಕೆಲ್ಲ. ನೋಡಿ ಇದು mulka ಮಾಡಿದ್ದು ಇವತ್ತು ಸಂಜೆ. ಇದು ನೋಡಿ ಸ್ವಲ್ಪ ಒಣ ಮೀನು ಕೂಡ ಉಂಟು. ಇದು ಯಾವ ಮೀನು?
ನಂಗು ನಂಗು ನಂಗು
ನಂಗು ಮೀನು. ಅದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಎಲ್ಲ ಒಟ್ಟು ಮಾಡಿಟ್ಟಿದ್ದಾರೆ ಬಾಕ್ಸಲ್ಲಿ ಹಾಕಿ.
ಮಳೆಗಾಲಕ್ಕೆ
ಮಳೆಗಾಲಕ್ಕೆ ಇದರ ಚಟ್ನಿ ಕೂಡ ಒಳ್ಳೇದಾಗ್ತದೆ ಊಟಕ್ಕೆ. ಹಾಗೆ ಇದರಲ್ಲಿ ಸ್ವಲ್ಪ ಎಟ್ಟಿ ಕೂಡ ಇತ್ತು, ಅದು ಖಾಲಿ ಆಯ್ತಾ ಅಂತ ಈಗ ಇದಿಷ್ಟುಂಟು ನೋಡಿ.
ಸಾರು.
ಇದರದ್ದು ಕೂಡ ಚಟ್ನಿ ಒಳ್ಳೆ ಆಗ್ತದೆ.
ನನಗೆ ಟೈಮ್ ಇಲ್ಲ, ಆದರೂ ಇಷ್ಟು ಮಾಡಿಟ್ಟಿದ್ದೇನೆ. ಇದಕ್ಕೆಲ್ಲ ನನ್ನ ಹಸ್ಬೆಂಡಿದ್ದು ಸಹ ಸ್ವಲ್ಪ ಸಹಕಾರ ಉಂಟು. ಅವರಿಗೆ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಜಾಸ್ತಿ ಇದೆ, ಇಂಥದ್ದೆಲ್ಲ ತಿನ್ನಬೇಕು ಅಂತ. ಹಾಗಾಗಿ ನಾನು ಸಹ, ಅವರು ಸಹ ಬಂದರು, ನಾನು ಸಹ ಸೇರಿ ಇಬ್ಬರು ಮಾಡಿಟ್ಟಿದ್ದೇವೆ. happala ಅಂತೂ ಅವರದ್ದೇ ಅಲ್ಲ, ಅವರೇ ಮಾಡಿದ್ದು, ನನ್ನದು ಸ್ವಲ್ಪ ಅದರಲ್ಲಿ
ಇಷ್ಟು ಸಾಕು ಸದ್ಯಕ್ಕೆ. ಒಣ ಮೀನು, ಮತ್ತೆ ಹಲಸಿನ ಹಣ್ಣಿನ ಬೀಜ, ಮತ್ತೆ ಹಲಸಿನ ಹಣ್ಣಿನ ಅದು ಎಂತ ಉಪ್ಪಟ್ಟು ಪಚ್ಚಿರೆ ಅದೆಲ್ಲ ಇದ್ರೆ ಸಾಕು, ಟೇಸ್ಟಿ ಆಗ್ತದೆ.
ಮೆಣಸು.
ಹಾಗೆ ಮೆಣಸು ಕೂಡ, ಅದು ಮೆಣಸು ಒಂದಿದ್ರೆ ಸಾಕು, ಮೊಸರು ಜೊತೆ ಎಲ್ಲ ಊಟ ಮಾಡಿ ತಿನ್ಬೋದು, ಗಂಜಿ ಜೊತೆ ಎಲ್ಲ. ಅಷ್ಟೇ. ನೋಡಿದ್ರಲ್ಲ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.